ಬೆಂಗಳೂರಿನ ವೈಟ್ ಫೀಲ್ಡ್ ನಲ್ಲಿರುವಂತಹ ರಾಮೇಶ್ವರಂ ಕೆಫೆಯಲ್ಲಿ ಮಾರ್ಚ್ 1ನೇ ತಾರೀಕು ನಡೆದಂತಹ ಸ್ಫೋಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇದೀಗ ಬಿಜೆಪಿಯ ಕಾರ್ಯಕರ್ತನೊಬ್ಬನನ್ನ NIA ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡು ವಿಚಾರಣೆಯನ್ನ ನಡೆಸಿದ್ದಾರೆ. ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿಯ ನಿವಾಸಿಯಾಗಿರುವಂತಹ BJP ಕಾರ್ಯಕರ್ತ ಸಾಯಿ ಪ್ರಸಾದ್ನನ್ನ ಇದೀಗ NIA ಅಧಿಕಾರಿಗಳು ವಿಚಾರಣೆ ನಡೆಸಿ ಆತನನ್ನ ಬಿಟ್ಟು ಕಳಿಸಿದ್ದಾರೆ. ಇನ್ನು rameshwaram cafe ಸ್ಫೋಟ ಪ್ರಕರಣಕ್ಕೂ ಈತನಿಗೂ ಏನು ಸಂಬಂಧ ಅನ್ನೋದನ್ನ ನೋಡೋದಾದ್ರೆ, ಸಾಯಿ ಪ್ರಸಾದ್, BJP ಕಾರ್ಯಕರ್ತ ಸಾಯಿ ಪ್ರಸಾದ್ ಈ ಸ್ಫೋಟ ಪ್ರಕರಣದ ಪ್ರಮುಖ ಆರೋಪಿ ಮುಜಾಮಿಲ್ಗೆ ಸೆಕೆಂಡ್ ಹ್ಯಾಂಡ್ ಮೊಬೈಲ್ ಅನ್ನ ಮಾರಾಟ ಮಾಡಿರ್ತಾನೆ. ಆ ಮಾರಾಟ ಮಾಡಿದಂತಹ ಮೊಬೈಲ್ ಅನ್ನ ಈ ಪ್ರಕರಣದ ಮತ್ತೊಬ್ಬ ಆರೋಪಿ ಮುಜಾವೀರ್ ಎಂಬಾತನಿಗೆ ಕೊಟ್ಟಿರ್ತಾನೆ ಬಳಕೆ ಮಾಡೋದಕ್ಕೆ. ಸೊ ಆ ಮುಜಾವೀರ್ ಆ ಮೊಬೈಲ್ ಅನ್ನ ಮತ್ತೊಂದು ಸಿಮ್ ಅನ್ನ ಬಳಸ್ಕೊಂಡು ಆ ಮೊಬೈಲ್ ಅನ್ನ ಯೂಸ್ ಮಾಡಿರ್ತಾನೆ. ಸೊ ಈ ಆರೋಪದ ಅಂದ್ರೆ ಈ ಒಂದು ಸ್ಪೆಕ್ಯುಲೇಷನ್ಸ್ ಹಿನ್ನೆಲೆಯಲ್ಲಿ ಇದೀಗ ಸಾಯಿ ಪ್ರಸಾದ್ ಅನ್ನ NIA ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡು ವಿಚಾರಣೆಯನ್ನ ನಡೆಸಿರುವಂತಹದ್ದು. rameshwaram cafe ಸ್ಫೋಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇದೀಗ BJP ಕಾರ್ಯಕರ್ತ ಸಾಯಿ ಪ್ರಸಾದ್ ನನ್ನ NIA ಅಧಿಕಾರಿಗಳು ವಿಚಾರಣೆ ನಡೆಸಿದ ಬೆನ್ನಲ್ಲೇ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷ ಹಾಗೆ ಪ್ರತಿಪಕ್ಷ BJP ನಡುವೆ ಇದೀಗ ವಾಗ್ವಾದವೇ ಏರ್ಪಟ್ಟಿದೆ. BJP ಕಾರ್ಯಕರ್ತರನ್ನ NIA ಅಧಿಕಾರಿಗಳು ಸ್ಫೋಟ ಪ್ರಕರಣಕ್ಕೆ ಕುರಿತಾಗಿ ವಿಚಾರಣೆ ನಡೆಸಿದ್ದಾರೆ ಎನ್ನುವಂತಹ ಮಾಹಿತಿ ಏನ್ ಬಂತು, ಬಂದ ಕೂಡಲೇ ಕಾಂಗ್ರೆಸ್ ಪಕ್ಷ ಒಂದು ಟ್ವೀಟ್ ಅನ್ನ ಮಾಡಿದೆ. ಭ್ರಷ್ಟ ಜನತಾ ಪಾರ್ಟಿ ಎಂದು ಹೆಸರಾಗಿದ್ದ BJP ಈಗ ಬಾಂಬ್ ಜನತಾ ಪಾರ್ಟಿ ಎಂಬ ಹೆಸರು ಪಡೆಯಲು ಮುಂದಾಗಿದೆಯೇ? rameshwaram cafe ಬಾಂಬ್ ಸ್ಫೋಟ ತನಿಖೆ ನಡೆಸುತ್ತಿದ್ದ NIA ಈಗ ಆರೋಪಿಗಳನ್ನ ಹುಡುಕುತ್ತಾ BJP ಬಾಗಿಲಲ್ಲಿ ಬಂದು ನಿಂತಿದೆ. ಈ ಪ್ರಕರಣದಲ್ಲಿ BJP ಮುಖಂಡ ತೀರ್ಥಹಳ್ಳಿ ತಾಲೂಕಿನ ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಯನ್ನ ಬಂಧಿಸಿದೆ. ನಾವು ಬ್ರ್ಯಾಂಡ್ ಬೆಂಗಳೂರು ಮಾಡಲು ಹೊರಟಿದ್ದರೆ BJP ಬಾಂಬ್ ಬೆಂಗಳೂರು ಮಾಡಲು ಹೊರಟಿದೆಯೇ? ಸರ್ಕಾರಕ್ಕೆ ಕೆಟ್ಟ ಹೆಸರು ತರಲು BJP ತಮ್ಮ ಕಾರ್ಯಕರ್ತರ ಮೂಲಕ ಷಡ್ಯಂತ್ರ ರೂಪಿಸಿದೆಯೇ? NIA ತನಿಖಾ ಸಂಸ್ಥೆ ಜಗನ್ನಾಥ ಭವನ ಅಂದ್ರೆ ಬಿಜೆಪಿಯ ಪ್ರಧಾನ ಕಚೇರಿ, ಬೆಂಗಳೂರಿನ ಪ್ರಧಾನ ಕಚೇರಿ ಜಗನ್ನಾಥ ಭವನವನ್ನು ಕೂಡ ಒಮ್ಮೆ ಶೋಧಿಸಿದರೆ ಸೂಕ್ತವಲ್ಲವೇ ಎನ್ನುವಂತಹ ಪೋಸ್ಟ್ ಅನ್ನ ಕಾಂಗ್ರೆಸ್ ಮಾಡಿದೆ.
ಸೊ ಕಾಂಗ್ರೆಸ್ನ ಟ್ವೀಟ್ಗೆ BJP ತಿರುಗೇಟನ್ನ ಕೊಟ್ಟಿದೆ. rameshwaram cafe ಬಾಂಬ್ ಸ್ಫೋಟ ಪ್ರಕರಣದಲ್ಲಿ INC Karnataka ಅಂದ್ರೆ ಕರ್ನಾಟಕದ ಕಾಂಗ್ರೆಸ್ ಸುಳ್ಳು ಸುದ್ದಿ ಹರಡಿ ಬ್ರದರ್ಸ್ ಗಳನ್ನ ರಕ್ಷಣೆ ಮಾಡಲು ಮುಂದಾಗಿದೆ. ಬ್ರದರ್ಸ್ ಅಂತೇಳಿ ಯಾಕೆ BJP ಅವರು ಹೇಳಿದಾರೆ ಅಂತ ಹೇಳಿದ್ರೆ, ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಪ್ರಕರಣದ ಸಂದರ್ಭದಲ್ಲಿ ಬೊಮ್ಮಾಯಿ ಅವರ ಆಡಳಿತದ ಅವಧಿಯಲ್ಲಿ
ಮಂಗಳೂರಿನಲ್ಲಿ 2022ರಲ್ಲಿ ಆಗಿದ್ದಂತಹ ಘಟನೆ.
ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ DK Shivakumar ಒಂದು ಕೊಟ್ಟಂತ ಒಂದು ಹೇಳಿಕೆಯನ್ನು ಉಲ್ಲೇಖ ಮಾಡಿದೆ ಪರೋಕ್ಷವಾಗಿ. ಸುಳ್ಳು ಸುದ್ದಿ ಹರಡುತ್ತಿದ್ದ IT cell ವಿಭಾಗದ ಮುಖ್ಯಸ್ಥ ಪ್ರಿಯಾಂಕ್ ಖರ್ಗೆ ಅವರನ್ನ ಆ ಸ್ಥಾನದಿಂದ ಕಿತ್ತು ಬಿಸಾಡಿದರು ಕಾಂಗ್ರೆಸ್ IT cell ಸುಳ್ಳು ಸುದ್ದಿ ಹರಡುವ ತನ್ನ ಮೊಣಕಾಲು ಕೆಳಗಿನ ಬುದ್ಧಿ ಬಿಟ್ಟಿಲ್ಲ. ಸಾಕ್ಷಿ ವಿಚಾರಣೆ ಮಾಡುವುದಕ್ಕೂ ಆರೋಪಿ ವಿಚಾರಣೆ ಮಾಡುವುದಕ್ಕೂ ವ್ಯತ್ಯಾಸ ತಿಳಿಯದ ಅಜ್ಞಾನಿಗಳು ಕಾಂಗ್ರೆಸ್ನ ಪಾಕೈಂಡಿಗಳು ಅಂತೇಳಿ, ಕೈ ಅಂತ ಹೇಳಿದ್ರೆ ಕಾಂಗ್ರೆಸ್ ಅಂತ, ಪಾಕೈಂಡಿಗಳು ಅಂತೇಳಿ BJP tweet ಅನ್ನ ಮಾಡಿದೆ. ಇದ್ರ ಜೊತೆಗೆ ವೆರಿ ಇಂಪಾರ್ಟೆಂಟ್ಲಿ ಇವತ್ತು NIA ಒಂದು ಪೋಸ್ಟ್ ಅನ್ನ ರಿಲೀಸ್ ಮಾಡಿದೆ, ಪ್ರೆಸ್ ರಿಲೀಸ್ ಅನ್ನ ರಿಲೀಸ್ ಮಾಡಿದೆ. That is very important ಅಂತ ಅನ್ಸಿದ್ದು. NIA ಅಷ್ಟು ತುರ್ತಾಗಿ ಯಾಕೆ ಈ ಪೋಸ್ಟ್ ಅನ್ನ ರಿಲೀಸ್ ಮಾಡ್ತು ಎನ್ನುವಂಥದ್ದು ಕೂಡ ವೆರಿ ಇಂಪಾರ್ಟೆಂಟ್, because of ಯಾರ ಮುಜುಗರವನ್ನ ತಪ್ಪಿಸ್ಲಿಕ್ಕೆ ಅಂತೇಳಿ. NIA rameshwaram cafe bomb ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು NIA to gather evidence and information in the case have been summoning and examining the, ಅಂದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಆರೋಪಿಗಳು ಮತ್ತೆ ಯಾರ ಮೇಲೆ NIAಗೆ ಸಂಶಯ ಇದೆ, ಅವರು ನಾಪತ್ತೆ ಆಗಿದಾರೋ ಅವರ ಆರೋಪಿಗಳು ಮತ್ತೆ ನಾಪತ್ತೆಯಾದವರು, ಅವರ ಕಾಲೇಜು ಮತ್ತು ಸ್ಕೂಲ್ ಟೈಮ್ ಫ್ರೆಂಡ್ಸ್ ಯಾರಿದ್ದಾರೆ ಅವರನ್ನ ನಾವು ಕರೆದು ವಿಚಾರಣೆಯನ್ನ ನಡೆಸ್ತಾ ಇದ್ದೀವಿ. ಇದು ಭಯೋತ್ಪಾದಕ ಕೃತ್ಯ ಆಗಿರೋದ್ರಿಂದ any information on the identity of the witness may apart from hampering the investigation may also put to risk the individuals being summoned. ಅಂದ್ರೆ ಈ ಪ್ರಕರಣದಲ್ಲಿ ಸಾಕ್ಷಿಯಾಗಿ ಪರಿಗಣಿಸಲ್ಪಟ್ಟಿರುವಂತಹ ವ್ಯಕ್ತಿಯ ಗುರುತು ಬಹಿರಂಗ ಆದರೆ, ಇಂಥವನು, ಇಂಥ ಊರವನು, ಇಂಥ ವ್ಯಕ್ತಿ ಅಂತ ಹೇಳಿ ಬಹಿರಂಗ ಆದ್ರೆ ತನಿಖೆಗೆ ಹಿನ್ನಡೆ ಆಗತ್ತೆ. ಜೊತೆಗೆ ಆ ವಿಚಾರಣೆಗೋಸ್ಕರ ಸಾಕ್ಷಿಯಾಗಿ ಯಾರನ್ನ ವಿಚಾರಣೆಗೋಸ್ಕರ, ಅಂದ್ರೆ ಈ ಪ್ರಕರಣದಲ್ಲಿ ಸಾಯಿ ಪ್ರಸಾದ್ ಅವರಿಗೆ ಅಪಾಯವನ್ನ ತಂದೊಡ್ಡಬಹುದು. Also unverified news items hamper effective investigations in the case. NIA request the cooperation of all in the arrest of absconding accused persons. So NIA ಹೇಳ್ತಾ ಇರುವಂತದ್ದು, ನೀವು ಸಾಯಿ ಪ್ರಸಾದ್ ಅವರನ್ನ NIA ವಿಚಾರಣೆಗೆ ಒಳಪಡಿಸ್ತು ಅಂತ ಹೇಳಬೇಡಿ ಅಂತ ಹೇಳಿ. ಯಾಕೆ NIA ಹೇಳ್ತಿದೆ? ಸರ್ಪ್ರೈಸಿಂಗ್ ಸಡನ್ ಪ್ರೆಸ್ ರಿಲೀಸ್ ಏನಿದೆ, BJP ಕರ್ನಾಟಕದವರು ಈ ಪೋಸ್ಟ್ ಅನ್ನ ರೀಪೋಸ್ಟ್ ಮಾಡಿದ್ದಾರೆ, NIA ಅವರ ಪ್ರೆಸ್ ರಿಲೀಸ್ ಅನ್ನ ರೀಪೋಸ್ಟ್ ಮಾಡಿದ್ದಾರೆ. Simple matter is very simple again Latha.
ಹೌದು.
ಒಂದು ವೇಳೆ ಕಾಂಗ್ರೆಸ್ನ ಕಾರ್ಯಕರ್ತ ಏನಾದ್ರೂ ವಶಕ್ಕೆ ಪಡೆದು ವಿಚಾರಣೆ ಆಗಿದ್ದಿದ್ದರೆ ಇಷ್ಟೊತ್ತಿಗೆ ಇದಕ್ಕೆ ಹಾಗಂತೆ ಹೀಗಂತೆ ಆ ಸೋರ್ಸ್ ಅಂತೆ NIA ಅಂತೆ, ಬಹುಶಃ NIA ಕೂಡ ಅದಕ್ಕೆ ಸಂಬಂಧಪಟ್ಟಾಗಿ ಇಷ್ಟು ಕ್ವಿಕ್ ಆಗಿ ಪ್ರೆಸ್ ರಿಲೀಸ್ ಅನ್ನ ಮಾಡ್ತಾ ಇರ್ಲಿಲ್ಲ. ಬಟ್ NIAಗೆ ಈಗ ಯಾಕೆ ಅನಿವಾರ್ಯ ಆಗ್ತಿದೆ ಅಂತ ಹೇಳಿದ್ರೆ because of the election ಜೊತೆಗೆ BJPಯ ಕಾರ್ಯಕರ್ತ ಅನ್ನೋಕ್ಕೋಸ್ಕರ ಸಹಜವಾಗಿ ಜನರಿಗೆ ಒಂದು ಪ್ರಶ್ನೆ ಬರುತ್ತೆ, ಓ BJP ಕಾರ್ಯಕರ್ತನ ಲಿಂಕ್ ಇದೆಯಾ ಅಂತೇಳಿ ಪ್ರಶ್ನೆ ಬಂದಾಗ ಆ ಪ್ರಶ್ನೆಯನ್ನ ತಣ್ಣಗಾಗಿಸ್ಬೇಕಲ್ಲ.
ಹೌದು.
BJPಯ ನಾಯಕರು ಒಂದಿಷ್ಟು ಜನ ಈ NIA press release ಅನ್ನ ಉಲ್ಲೇಖ ಮಾಡಿ ಟ್ವೀಟ್ ಅನ್ನ ಮಾಡ್ತಾ ಇದ್ದಾರೆ, ತಮ್ಮ ತಮ್ಮ ಪಕ್ಷದ ಕಾರ್ಯಕರ್ತನನ್ನ ಸಮರ್ಥನೆ ಮಾಡ್ಕೊಳ್ಳಿ. It's up to again investigation. TV ಮಾಧ್ಯಮಗಳು ಇನ್ವೆಸ್ಟಿಗೇಷನ್ ನ ಸಂದರ್ಭದಲ್ಲಿ ಯಾವ್ದಾದ್ರು ಸ್ಫೋಟ ಪ್ರಕರಣಗಳಾದಂತಹ ಸಂದರ್ಭದಲ್ಲಿ ಪುಂಖಾನುಪುಂಖವಾಗಿ ಸೋರ್ಸಸ್ಸುಗಳ ಸುದ್ದಿ ಅಂತೇಳಿ ಏನು ಕತೆಗಳನ್ನು ಹೊಡಿತವೆ. ಈ ಪ್ರಕರಣದಲ್ಲೂ ಅದು ಆಗಿರ್ಬೋದು, ಇಲ್ಲ ಅಂತಲ್ಲ. ಬಟ್ NIA ತುಂಬಾ ಕ್ವಿಕ್ ಆಗಿ ಪ್ರೆಸ್ ರಿಲೀಸ್ ಅನ್ನ ಮಾಡಿದೆ ಈ ಪ್ರಕರಣದಲ್ಲಿ.
ಸೊ ಇಡಿ ಆಯ್ತು, ಸಿಬಿಐ ಆಯ್ತು, ಇದೀಗ NIA ಸರದಿ. ಬಿಜೆಪಿಯ ಏನು ಹೌದು, ಬಿಜೆಪಿಗೆ ಆಗುವಂತಹ ಮುಜುಗರವನ್ನ ತಪ್ಪಿಸ್ಲಿಕ್ಕೆ NIA ಈ ರೀತಿಯಾದಂತಹ ಒಂದು ಅಡ್ವೈಸರಿಯನ್ನ ರಿಲೀಸ್ ಮಾಡ್ತಾ ಸಾಮಾಜಿಕ ಜಾಲತಾಣಗಳ ಮೂಲಕ ಎನ್ನುವಂತಹ ಸಂಶಯ ಹಾಗೆ ಪ್ರಶ್ನೆಗಳು ಇದೀಗ ಸಾರ್ವಜನಿಕ ಹಾಗೆ ರಾಜಕೀಯ ವಲಯಗಳಲ್ಲೂ ಕೂಡ ಎದ್ದಿದೆ.
ಮುಜುಗರ ತಪ್ಪಿಸ್ಲಿಕ್ಕೆ.